ಸರ್ ಆಗ್ಲೇ ಮಾತಾಡ್ತಿರು ಮೂರ್ ಜನ ಫೈಟ್ ಮಾಸ್ಟರ್ಸ್ ಸೇರಿ ಇದನ್ನ ಡಿಸೈನ್ ಮಾಡಿರೋದು ಅಂತ.
ಮೂರ್ ಜನ ಫೈಟ್ ಮಾಸ್ಟರ್ಸ್
ಎಸ್,
ಅದೇ ಮೇಡಮ್, ನೀವು ಎಷ್ಟೇ ಫಂಡ್ ಇದ್ರು ಎಷ್ಟೇ
ಡಿಸೈನ್.
ಹಾ, ಎಸ್,
ಇದಿದ್ರು ಆ ಎನರ್ಜಿ ಇರಬೇಕು. ಸರ್ ನಾನು ಹೇಳಿದ್ನಲ್ವಾ, ಬ್ಯಾಕ್ ಟು ಬ್ಯಾಕ್.
ಎನರ್ಜಿ ಇರಬೇಕು. ಒಂದೊಂದ್ಸಾರಿ ನೈಟ್ ಶೂಟ್ ಮಾಡಿರ್ತೀವಿ, ಮತ್ತೆ ಕಂಟಿನ್ಯೂ ಮಾಡ್ಬೇಕಾಗತ್ತೆ.
ಯಾ, ಹ್ಮ್ ಹ್ಮ್ ಹ್ಮ್
ಸೆಟ್ಗಳದ್ದು ಪ್ರಾಬ್ಲಮ್ ಇರುತ್ತೆ. ಆರ್ಟಿಸ್ಟ್ಗಳಾಗಿ ಅದು ಅರ್ಥ ಆಗುತ್ತೆ. ಒಂದ್ ಸೆಟ್ಗೆ ಹೋಗಿದ ತಕ್ಷಣ ನಾವು ಅದೇನ್ ಕೆಲಸ ಇದೆ ಮುಗಿಸ್ಬಿಟ್ಟು ಆ ಸೆಟ್ ತೆಗೆದು ನಾವು ಹೊರಗಡೆ ಬರ್ಬೇಕು.
ಎಸ್,
ಸೊ ಈ ಕಷ್ಟ ಇರತ್ತೆ.
ಸೊ ಸರ್ ತುಂಬಾ ಚೆನ್ನಾಗಿ ಕಾರ್ ಡ್ರಿಫ್ಟ್ ಮಾಡ್ತಾರೆ, ಅನ್ಎಕ್ಸ್ಪೆಕ್ಟೆಡ್ ಅದು.
ಓಕೆ.
ಏ ಹೌದು ನಿಜ, ನನಗೆ ಆಶ್ಚರ್ಯ ಹೋಗಿತ್ತು.
ಹಾ,
ದರ್ರ ಅಂತ ಹಿಂಗ್ ನಿಲ್ಸ್ತಾರೆ, ಚೆನ್ನಾಗಿ ಮಾಡ್ತಾರೆ, ಸಕ್ಕತ್ತಾಗಿ ಹೊಡಿತಾರೆ ಕಾರ್ನ.
ಸಿನಿಮಾದಲ್ಲಿ ನೋಡ್ಬೋದಲ್ವಾ ಹಾಗಾದ್ರೆ ಅದ್ರನ್ನ?
ಹೌದು,
ಸೂಪರ್ ಆಗಿ ಮಾಡ್ಬೋದು.
ಓಕೆ. ಹಾ, ಇಲ್ಲ ಸರ್.
ನಿಮ್ ಕಾರ್ ಇದೆಯಾ?
ಕೊಡಿ, ಈಗಲೇ ಮಾಡ್ತೀನಿ.
ಬೇಕಾದ್ರೆ ಇವತ್ತೇ ತೋರಿಸ್ತೀನಿ. ನಮ್ ಕಾರ್ ಆಗಲ್ಲ.
ಅಲ್ಲ, ಅವ್ರ ಕಾರೇ ಕೊಡ್ತಾರೆ ಕೇಳಿ ಬೇಕಾದ್ರೆ.
100% ಬಟ್ ಚೆನ್ನಾಗಿ ಮಾಡಿದ್ರು.
ಪ್ರೊಡ್ಯೂಸರ್ ಬಂದಿರುವ ಅವ್ರ ಕಾರ್ ಐತೆ.
ಇದು ನಾವು ಡೂಪ್ ಏನು ಇದು ಮಾಡ್ತಾರೆ ಅನ್ಕೊಂಡ್ವಿ.
ಹೌದು
ಹಾ,
ಸರ್ ಅವರು ಮಾಸ್ಟರ್ ಏನ್ ಹೇಳಿದ್ರು ಹಂಗೆ ಗಮನಿಸಿದ್ರು.
ಹ್ಮ್,
ಒಂದ್ 5 ನಿಮಿಷ 10 ನಿಮಿಷ ಮಾಸ್ಟರ್ ರೆಡಿ.
ಹಾ, ಹೌದು,
ಅಂದ್ರೆ ನಂಬಿಕೆ ಅಷ್ಟೇ ಅದು. ಆ ವಿನೋದ್ ಮಾಸ್ಟರ್ ಮೇಲೆ ನಂಬಿಕೆ. ನಾನು ಫಸ್ಟ್ ಸಿನಿಮಾ ಇಂದನೂ ಅವ್ರ ಜೊತೆ ವರ್ಕ್ ಮಾಡ್ಕೊಂಡ್ ಬಂದಿದ್ದೀನಿ.
ಹ್ಮ್ ಹ್ಮ್ ಎಸ್,
ಮಾಸ್ಟರ್ ಅಂದ್ರೆ ಸೇಫು. ಒಂದ್ ಜಸ್ಟ್ ಒಂದ್ ಟಚ್ ಆಗಕ್ಕೂ ಬಿಡಲ್ಲ ನಮ್ಮನ್ನ, ಅಷ್ಟು ಸೇಫ್ ಆಗಿ ನೋಡ್ಕೊಂತಾರೆ ನಮ್ಮನ್ನ.
ಹ್ಮ್ ಹ್ಮ್ ಹ್ಮ್,
ಸೊ ಅವ್ರು ಹೇಳಿ ಅಷ್ಟು ಸೇಫ್ಟಿ ಕೊಟ್ಮೇಲೆ ಮಾಡ್ಬೇಕಾಗತ್ತೆ.
ಖಂಡಿತವಾಗಿ.
ಸೊ ಒಂದೆರಡ್ ಸಾರಿ ನೋಡ್ಕೊಂಡು ಟ್ರೈ ಮಾಡದೆ ಬಂತು.
ಹ್ಮ್ ಹ್ಮ್
ತುಂಬಾ ಚೆನ್ನಾಗ್ ಬಂತು ಆಕ್ಚುಲಿ. ಆಮೇಲೆ ಎಂಜಾಯ್ ಮಾಡಕ್ ಸ್ಟಾರ್ಟ್ ಮಾಡಿ ಇನ್ನೂ ಜಾಸ್ತಿ ಮಾಡಿದ್ರಿ.
ಓಕೆ, ಈಗ ಕಾರ್ತಿಕ್ ಅವ್ರು ಹೇಳಿದ್ರು ಮೊದ್ಲು ಸಿನಿಮಾ ಮಾಡ್ಬೇಕು, ಕೆಲಸ ಮಾಡ್ಬೇಕು, ಹಣ ಸಂಪಾದನೆ ಮಾಡ್ಬೇಕು, ಕಾಸು ಮೇನ್ ಇಂಪಾರ್ಟೆಂಟ್ ನಮ್ಗೆ ಅಂತ ಅಂದ್ರು. ಸೊ ನೀ ಹಾ,
ಅಂತ ಅನ್ಕೊಂಡಿದ್ದ ಅವಾಗ. ಮತ್ ಇದನ್ನೇ ಹೇಳ್ಬಿಟ್ಟು ಆಮೇಲೆ ಎಲ್ಲ ಏ ಗುರು ಅಂತ ಹಂಗಲ್ಲ. ನಾನು ಈ ಸಿನಿಮಾ ಹೋಗೋಷ್ಟೊತ್ತಿಗೆ ನಮ್ಗೆ ಬೇರೆ ಯಾವ ಸಿನಿಮಾನೂ ಇರ್ಲಿಲ್ಲ.
ಓಕೆ,
ಅವಾಗ ಏನಂದ್ರೆ ಈ ಸಿನಿಮಾ ಸ್ಟಾರ್ಟ್ ಮಾಡಿದಾಗ ನಾವ್ ಈ ಟೆಲಿವಿಷನ್ ಮಾತ್ರ ಇದ್ವಾ.
ಯಾ,
ಸೊ ಯಾವ್ದೋ ಒಂದು ಸಿನಿಮಾ ಗುರು ಏನೋ ಕಾಸು ಕೊಡ್ತಾರೆ ಕಮ್ಮಿ ಯಾವ್ದು ಅದಾದ್ಮೇಲೆ ರಿಲೀಸ್ ಆಯ್ತು, ಈಗ ಬ್ಯಾಕ್ ಟು ಬ್ಯಾಕ್ ರಿಲೀಸ್ ಆಗ್ತಾ ಇದಾವೆ.
ಬಟ್ ಆಲ್ರೆಡಿ ನಿಮ್ ಬೇರೆ ಸಿನಿಮಾಗಳು ರಿಲೀಸ್ ಆಗಿದೆ ಇವಾಗ. ಹಾ, ಯಾ, ಹ್ಮ್,
ಸೊ ಅವಾಗ ಯಾವ್ದೋ ಒಂದು ಸಿನಿಮಾ ಸಿಕ್ಕಿದೆ ಗುರು, ಏನೋ ಒಂದು ಕಾಸು ಕೊಡ್ತಾರೆ, ಕಮಿಟ್ಮೆಂಟ್ ಅವು ಇವು ಅನ್ಕೊಂಡು. ಬಟ್ ಕತೆ ಕೇಳಿದಾಗ ತುಂಬಾ ಚೆನ್ನಾಗಿತ್ತು. ಇಲ್ಲ ಗುರು, ಈ ಸಿನಿಮಾ ಮಾಡ್ಲೇಬೇಕು ಅಂತ.
ಎಸ್. ಸೊ ಹಾಗೆ ಒಬ್ಬ ಹೀರೋ ಆಗಿ, ಒಬ್ಬ ನಾಯಕ ನಟನಾಗಿ ನೀವು ಅಕ್ಸೆಪ್ಟ್ ಮಾಡುವಾಗ ಈ ಒಂದು ರೋಲ್ ನ ಹೊಸ ಡೈರೆಕ್ಟರ್ ಜೊತೆ ನಾನು ಕೆಲಸ ಮಾಡ್ತಾ ಇದ್ದೀನಿ, ಆ ಒಂದ್ ಭಯ ಅಥವಾ ಒಂದು ಟೆನ್ಷನ್ ಆಗಿರ್ಬೋದು, ಕ್ಯೂರಿಯಾಸಿಟಿ ಅಥವಾ ಏನಿತ್ತು ನಿಮ್ಗೆ ಹೊಸ ಡೈರೆಕ್ಟರ್ ಅಂತ ಗೊತ್ತಾದಾಗ ಅಂತ?
ಇರತ್ತೆ ಅದು, ಪ್ರತಿ ಸಾರಿನೂ ಇರತ್ತೆ.
ಹ್ಮ್,
But end of the day ನಮ್ಗೆ ಕಂಟೆಂಟ್ ತುಂಬಾ ಇಂಪಾರ್ಟೆಂಟ್ ಆಗತ್ತೆ.
ಎಸ್,
ಪ್ರವೀಣ್, ನಮ್ ದೇವು, ವಿಜಿ ಎಲ್ಲ ಬಂದ್ರು.
ಹ್ಮ್,
ಒಂದ್ಸರಿ ಕೇಳಿ ಒಂದ್ಸರಿ ಕೇಳಿ ಅಂತ ದೇವಣ್ಣ ತುಂಬಾ ಫೋರ್ಸ್ ಮಾಡಿದ್ರು.
ಓಕೆ,
ಒಂದೇ ಒಂದ್ಸರಿ ಕೇಳಿ, ಕತೆ ಕೇಳಿ, ಇಷ್ಟ ಆದ್ರೆ ಮೂವ್ ಮಾಡೋಣ, ಇಲ್ಲಾಂದ್ರೆ ಬೇಡ ಅಂತ.
ಹ್ಮ್
ಅಲ್ಲಿಗಾಗ್ಲೂ ತುಂಬಾ ಜನ ಇವ್ರು ಒಂದಷ್ಟು ಜನ ಹುಡುಕಿದ್ರು.
ಹ್ಮ್ ಹ್ಮ್
ಇವ್ರು ಬಂದಿದ ತಕ್ಷಣ ಒಂದ್ ಲೈನ್ ಹೇಳಿದ್ರು. ಅಂದ್ರೆ ಸಿನಿಮಾ ಕತೆ ಹೇಳಲಿಲ್ಲ ಅವರು, ಬೇರೆ ಯಾವ್ದೋ ಒಂದು ಅನಿಮಲ್ದೇನೋ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳಿದ್ರು.
ಓಕೆ, ಹ್ಮ್ ಹ್ಮ್ ಹ್ಮ್
ಬೇರೆ ಯಾವ್ದೋ ಒಂದು ಜಿಂಕೆ ಹುಲಿದು ಏನೋ ಫುಟೇಜಸ್ ತೋರಿಸ್ಬಿಟ್ಟು ತೋರ್ಸಿದ್ರು. ಅದಾದ್ಮೇಲೆ ಕತೆ ಹೇಳಿದ್ರು.
ಹ್ಮ್
ತುಂಬಾ ಚೆನ್ನಾಗಿದೆ ಅನ್ನಿಸ್ತು, ತುಂಬಾ ಚೆನ್ನಾಗಿದೆ ಅನ್ನಿಸ್ತು. ಸಾಕು, ಅವತ್ತ ಇಂಟ್ಯೂಷನ್ ವರ್ಕ್ ಆಗತ್ತಲ್ಲ, ಈ ಸಿನಿಮಾ ಆಗತ್ತೆ ಇದು ಅಂತ ಅನ್ಸುತ್ತೆ. ಕೆಲವೊಂದ್ಸರಿ ತುಂಬಾ ಏನ್ ಬೇಕಾದ್ರೆ ಹೇಳ್ಬೋದು, ಸರ್ ನಿಮ್ನ ಕರ್ಕೊಂಡೋಗಿ ಫಾರಿನ್ ಶೂಟ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ.
ಹ್ಮ್
ಕತೆ ಹೇಳ್ಬೇಕಾದ್ರೆ ಗೊತ್ತಾಗತ್ತೆ ಇದೆಲ್ಲ ವರ್ಕ್ ಆಗಲ್ಲ ಅಂತ.
ಆಗುತ್ತೆ ಆಗಲ್ವಾ?
ಸೊ ಅವತ್ತು ಈ ಸಿನಿಮಾ ವರ್ಕ್ ಆಗತ್ತೆ ಅನ್ನಿಸ್ತು.
ಎಸ್. ಹ್ಮ್ ಹ್ಮ್
ಸೊ ಏನ್ ಆ ಕತೆನ ಅವ್ರಿಗೂ ಜವಾಬ್ದಾರಿ ಅಲ್ಲ, ನಮ್ಮನ್ನ ಹಾಕೊಂಡ್ ಮಾಡ್ತಿದಾರೆ ಅಂದ್ರೆ ಅವ್ರಿಗೆ ಜವಾಬ್ದಾರಿ ಜಾಸ್ತಿ ಅದು.
okay. Yes yes.
ಆ ಜವಾಬ್ದಾರಿನ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ರು.
ಓಕೆ, ಸೊ ಬೇಸಿಕಲಿ ನಿಮ್ಗೆ ಹೀರೋ ರೋಲ್ ಪ್ಲೇ ಮಾಡಕ್ ಇಷ್ಟ ಅಥವಾ ಆಂಟಿ ಹೀರೋ ರೋಲ್ ಪ್ಲೇ ಮಾಡಕ್ ಇಷ್ಟ ಆಗುತ್ತೆ?
ತರಲಿನಲ್ಲಿ ಇದೊಂದು ಪ್ರಯತ್ನ ಮಾಡಿರ್ಲಿಲ್ಲ.
ಹಾ.
ಸೊ ಬಂದಾಗ ಮಾಡೋಣ ಅನ್ನೋದೊಂದು ತಲೆಯಲ್ಲಿ ಇತ್ತು ಅದು.
Okay.
So ಅದಕ್ಕೋಸ್ಕರ
So which is the one Kannada movie actor that inspires you lot ಅಂತ ಅಂದ್ರೆ?
ಒಂದ್ಸಂತ ಹೇಗೆ ಹೇಳಕ್ಕಾಗತ್ತೆ ಅಲ್ವಾ?
<laughs> ಎನಿ ಒನ್ ತುಂಬಾ ನಮ್ಮನ್ನ ಇನ್ಸ್ಪೈರ್ ಮಾಡ್ತಾರೆ.
ಕಲಾವಿದ್ರು ಮಕ್ಕಳಲ್ವಾ ನಾವು, ಕಲಾವಿದ್ರು ಮಕ್ಕಳು, ಕನ್ನಡ ಸಿನಿಮಾ ನೋಡ್ಕೊಂಡ್ ಬೆಳೆದವರು ಒಬ್ರು ಅಂತ ಹೇಳಕ್ಕಾಗಲ್ಲ.
ಎಸ್.
ಪ್ರತಿ ಒಂದು ವಿಷಯದಲ್ಲೂ ಎಲ್ಲರೂ ಇನ್ಸ್ಪೈರ್ ಆಗೇ ಆಗ್ತಾರೆ.
ಹ್ಮ್.
ಒಂದು ಅಂದ್ರೆ ನಾವು ಸುಳ್ಳು ಹೇಳ್ಬೇಕು ಅಷ್ಟೇ. ನಾವು ಮಾತಾಡ್ಬೇಕಾದ್ರೆ ಇವರು ಇವ್ರ ತನ್ನ ತಾಯಿ ಬಗ್ಗೆ ಮಾತಾಡೋದು, ಇವರು ಇನ್ಸ್ಪೈರ್ ಆಗ್ತಾರೆ. ಇವರು ಇವ್ರ ಸಿಸ್ಟರ್ದು ಏನೋ ಸಮ್ ಅದೆಲ್ಲ ನೋಡಿ ಇವ್ರ ಕತೆ ಬರ್ದಿರೋದು, ಇವರು ಇನ್ಸ್ಪೈರ್ ಆಗ್ತಾರೆ. ಎಲ್ಲರೂ ಎಲ್ಲ ಟೈಮಲ್ಲಿ ಇನ್ಸ್ಪೈರ್ ಆಗ್ತಾರೆ. ಯಾರು ಒಬ್ಬರದ್ದು ಹೇಳ್ಬೇಕು ಅಂದ್ರೆ ಸುಳ್ಳು ಹೇಳ್ಬೇಕಷ್ಟೇ.
ಒಬ್ಬ ಪರ್ಸನ್. <laughs> ಓಕೆ, ಸೊ ನೀವ್ ಹೇಳ್ತಾ ಇದ್ರಿ ಕನ್ನಡ ಸಿನಿಮಾ ಇಂಡಸ್ಟ್ರಿ ತುಂಬಾ ವೆಲ್ಕಮಿಂಗ್ ಆಗಿದೆ ಅಂತ. ಬಟ್ ಅದೇ ಒಬ್ಬ ಹೊಸ ಡೈರೆಕ್ಟರ್ಗೆ ಅದು ತುಂಬಾ ಚಾಲೆಂಜಿಂಗ್ ಆಗಿತ್ತು ಅಂತ ಸರ್ ಕೂಡ ಹೇಳಿದ್ರು. ಸೊ ಎರಡನ್ನೂ ಬ್ಯಾಲೆನ್ಸ್ಡ್ ಆಗಿರುವಂತ ಒಂದು ಮೂವಿ ಅಂತ ನಂಗೆ ಅನ್ಸುತ್ತೆ ಇದು. ಸೊ ನಿಮ್ಮ ಅಭಿಪ್ರಾಯ ಏನು ಅಂತ?
ಅಲ್ಲ, ಯಾರಿಗೇ ಆಗ್ಲಿ ರೆಡ್ ಕಾರ್ಪೆಟ್ welcome ಇರಲ್ಲ. ನಿಮ್ ಟ್ಯಾಲೆಂಟ್ ಇದ್ರೆ ನೀವು ಬೆಳಿಬೋದು ಅಷ್ಟೇ.
ಎಸ್.
ಇವತ್ತು ಯಾರು ನೀವು ಸಿನಿಮಾ ಮಾಡಿ ಅಂತ ಕರೆಯಲ್ಲ, ಯಾರು ನಿಮ್ಮನ್ನ ಹೀರೋ ಮಾಡ್ತೀನಿ ಅಂತ ಯಾರು ಬರಲ್ಲ.
ಯಾ
ನಮ್ಮ ಕೆಪಾಸಿಟಿ ಏನಿದೆ ಅದ್ರ ಮೇಲೆ ಅಷ್ಟೇ ನಾವಿಲ್ಲಿ ಬಂದು ಕೂತ್ಕೊಳಕ್ಕಾಗುತ್ತೆ.
ಯಾ.
ಸೊ ಅದ್ರ ಅವರು ತುಂಬಾ ಕಷ್ಟಪಟ್ಟಿದ್ದಾರೆ. ಏನ್ 1-2-3 ಇಯರ್ಸ್ ಅಂದ್ರೆ ಏನ್ ಸುಮ್ಮನೆ ಅಲ್ಲ ಒಂದ್ ಪ್ರಾಜೆಕ್ಟ್ಗೆ.
ಹ್ಮ್ ಹ್ಮ್.
ನಾನು ಇದಾದ್ಮೇಲೆ 3 ಸಿನಿಮಾ ಮಾಡಿದೆ ನಾನು. ಮೇ ಬಿ ಇವ್ರು ಒಂದು 50 ಮಾಡಿರ್ತಾರೆ ಗ್ಯಾಪಲ್ಲಿ.
<laughs>
ಸೊ ಒಂದ್ ಡೈರೆಕ್ಟರ್ ಅದರಲ್ಲೇ ಇದ್ದು ದಿನಾ ಅದನ್ನೇ ಯೋಚನೆ ಮಾಡಿ ಮೈಂಡ್ ಫ್ರಸ್ಟ್ರೇಟ್ ಆಗ್ಬಿಟ್ಟಿರ್ತಾರೆ ಅವರು.
ಓಕೆ. ಹಾ.
ಸಿನಿಮಾ ನೋಡಿ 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 ಜಡ್ಜ್ಮೆಂಟ್
ಯಾ ಯಾ ಯಾ.
ಹೌದು, ಜಡ್ಜ್ಮೆಂಟೇ ಸಿಗಲ್ಲ.
ಗೊತ್ತಿರಲ್ಲ ಅವ್ರಿಗೆ, ಏನು ಗೊತ್ತಿರಲ್ಲ.
ನಾವು ಡಬ್ಬಿಂಗ್ ಅಲ್ಲಿ ಎರಡ್ ಸತಿ ನೋಡಿದ್ರೇನೆ.
ನಾವು ಯಾವಾಗ ಒಂದ್ಸರಿ ಸಿನಿಮಾ ನೋಡ್ತೀವಲ್ಲ, ಇದು ಚೆನ್ನಾಗಿದೆ, ಇದ್ಲಾಗಿದೆ, ಇದು ಓಕೆ, ಹಿಂಗ್ ಮೂರ್ ಹೇಳ್ಬಿಟ್ಟು ನಾವು ಬಂದ್ಬಿಡ್ತೀವಿ.
ಓಕೆ. ಹಾ ಹಾ.
ಬಟ್ ಡೈರೆಕ್ಟರ್ ಆ ಥರ ಅಲ್ಲ, ಕಷ್ಟ ಅದು.
ಕೆಲ್ಸ ತುಂಬಾ ಇರುತ್ತೆ.
ಬಟ್ ಅವ್ರ ಕೆಲಸ ಅವ್ರು ಯಾವತ್ತು ಕರೆಕ್ಟಾಗಿ ಮಾಡ್ತಾರಲ್ಲ, ಅವ್ರ ಲೈಫ್ ಆ ಥರ ಇರುತ್ತೆ.
ಹ್ಮ್. ಯಾ.
ಇವತ್ತಿಲ್ಲಿದ್ದವ್ರು ನಾಳೆ ಸಿಗದೇ ಇರ್ಬೋದು. ಅವ್ರ ಕೆಲಸ, ಅವ್ರು ಮಾಡಿರೋ ಕೆಲಸನೇ ಅವ್ರನ್ನ ಮುಂದೆ ತಗೊಂಡೋಗ.
ಎಸ್, ಖಂಡಿತ. ಸೊ ಹಾಗೆ ಇತ್ತೀಚೆಗೆ ಕನ್ನಡ ಸಿನಿಮಾ ಇಂಡಸ್ಟ್ರಿಗಳಲ್ಲಿ ಆಗ್ತಿರುವಂತಹ ಬೆಳವಣಿಗೆಗಳು ನಿಮ್ಮೆಲ್ಲರಿಗೂ ಗೊತ್ತಿರುವಂತದ್ದು. ಸರ್, ಸೊ ಒನ್ ಪರ್ಸನಲ್ ಒಂದು ಕ್ವಶನ್ ಕೇಳ್ಬೇಕು ಅನ್ನೋ ಹಾಗಿದ್ರೆ, ಸೊ ಈ ಒಂದು ಸ್ಟಾರ್ ನಟನ ಆಗಿರುವಂತಹ ಒಂದು ಕೇಸಿಂದ ಇಂಡಸ್ಟ್ರಿ ಮೇಲೆ ಏನಾದ್ರು ಪರಿಣಾಮ ಬೀರುತ್ತೆ ಅಂತ ಅನ್ಸುತ್ತಾ?
ಅಲ್ಲ, ಹೆಸರು ಹೇಳ್ಬಿಟ್ಟು ಹೇಳಿ ಪರವಾಗಿಲ್ಲ.
ಅದೇ ದರ್ಶನ್ ಸರ್ ವಿಷಯ ನಿಮ್ಗೆ ಗೊತ್ತಿರುವಂತದ್ದೇ ಎಲ್ಲಾನು ಕೂಡ ಈಗ. ಸೊ ಈ ಒಂದು ಪ್ರಕರಣದಿಂದ ಇಂಡಸ್ಟ್ರಿಗೆ ಯಾವ ರೀತಿ ಆಗ್ಬೋದು, ತೊಂದರೆಗಳಾಗ್ಬೋದು ಅಥವಾ ಏನಾಗ್ಬೋದು ಎಫೆಕ್ಟ್ ಅಂತ?
ಹೇಳಿ, ನೀವು ಹೇಳಿ, ನಾನು ಹೇಳ್ತೀನಿ ಆಮೇಲೆ.
ನಾವು ಆ ಇಂಡಸ್ಟ್ರಿಲಿ ಇನ್ನೂ ಹಾಲು ಕುಡಿಯಕ್ ಶುರು ಮಾಡಿರೋ ಮಕ್ಕಳು, ಅಷ್ಟು ದೊಡ್ಡ ವಿಷಯನ ಮಾತಾಡೋ ಅಷ್ಟು ದೊಡ್ಡವನು ಅಲ್ಲ, ನಮ್ಗೆ ಅದು ಗೊತ್ತಿಲ್ಲ.
ಹ್ಮ್.
ನಾವು ಬಾಸ್ ಫ್ಯಾನ್, ಕೊನೆ ತನಕನೂ ಬಾಸ್ ಫ್ಯಾನ್.
ಓ ಸೂಪರ್. ಎಸ್ ಸರ್, ನಿಮ್ಗೇನ್ ಅನ್ಸುತ್ತೆ?
ಅಂದ್ರೆ ಎಫೆಕ್ಟ್ ಇದೆ.
ಹ್ಮ್
ಇಂಡಸ್ಟ್ರಿ ಈ ಇಯರ್ ಒಂದಷ್ಟು ಚೆನ್ನಾಗಿರ್ಲಿಲ್ಲ, ಒಳ್ಳೊಳ್ಳೆ ಸಿನಿಮಾಗಳು ಕ್ಲಿಕ್ ಆಗಿಲ್ಲ.
ಹ್ಮ್
ಪಾಸ್ಟ್ 6 ಮಂತ್ಸ್ ತೊಗೊಂಡ್ರೆ ಯಾವುದು ಏನೋ ಆಗಿರ್ಲಿಲ್ಲ.
ಹ್ಮ್
ಸೊ ಅದಲ್ಲದೆ ಈಗ ಒಂದು ಬಂತು. ಸೊ ನಾನೇನ್ ಹೇಳೋದು ಅಂದ್ರೆ ತಪ್ಪಾಗಿದೆ.
ಹ್ಮ್.
ಸೊ ಶಿಕ್ಷೆಯಲ್ಲೂ ಇದ್ದಾರೆ, ನ್ಯಾಯಾಂಗ ತೀರ್ಮಾನ ಮಾಡತ್ತೆ, ತಪ್ಪೋ ಸರಿನೋ ಏನೋ ಅಂತ. ಸೊ ನಾವ್ಯಾಕೆ ಮಾತಾಡೋದು ಅದ್ರ ಬಗ್ಗೆ ಅಲ್ವಾ?
Very true, very true.
ನಾಳೆ ದಿನ ಬರ್ತಾರೆ, ಸ್ಟಾರೇ ಮೆರೀತಾರೆ, ನಾವು ಸಿನಿಮಾ ನೋಡ್ತೀವಿ.
Yeah.
ಸೊ ಅವ್ರಿಲ್ಲ ಅನ್ನೋ ಗ್ಯಾಪ್ ಅಲ್ಲಿ ಅವನು ಇವನು ಅಂತ ಮಾತಾಡೋದು ಅದು ತಪ್ಪದು, ಅದು ಮಾತಾಡಬಾರ್ದು.
Yes.
ಸೊ ಅಷ್ಟು ಕೆಪಾಸಿಟಿ ಇದ್ದವರು ಆ 6 ಮಂತ್ಸ್ ಅಲ್ಲಿ ಯಾರೋ ಸ್ಟಾರ್ ಆಗ್ಬಿಡ್ಲಿ, ಆ ಪೊಸಿಷನ್ ತಗೊಂಡ್ಬಿಡ್ಲಿ ಅಲ್ವಾ, ತಗೊಂಡ್ಬಿಡ್ಲಿ ಅದನ್ನ.
Yeah. Well said. Yes.
ಹೌದೌದು ಸರ್.
ಸೊ ನಿಮ್ ಕೆಪಾಸಿಟಿ ಇದ್ರೆ ನೀವು ತಗೊಳ್ಳಿ.
ಬಿಟ್ಕೊಟ್ಟಿದೀವಲ್ಲ,
ಈಗ 6 ಮಂತ್ಸ್ ಖಾಲಿ ಇದೆ ಅಲ್ವಾ,
Yeah yeah
ಖಾಲಿ ಇದೆ, ಕೂತ್ಕೊಂಬಿಡಿ.
ಆಯ್ತು 2 ಮಂತ್ಸ್ ಬರ್ತಾರೋ 3 ಮಂತ್ಸ್ ಗೊತ್ತಿಲ್ಲ, ಅದು ಯಾವಾಗ ನಮ್ಗೆ ರಿಸಲ್ಟ್ ಬರುತ್ತೆ ಅನ್ನೋದು ಗೊತ್ತಿಲ್ಲ, ಅದು ನ್ಯಾಯಾಂಗ ಏನ್ ತೀರ್ಮಾನ ಮಾಡೋದು ಗೊತ್ತಿಲ್ಲ.
yeah.
ಆ ಗ್ಯಾಪ್ ಅಲ್ಲಿ ಬಂದ್ಬಿಡ್ಲಿ ಬೇರೆಯವ್ರು ಯಾರಾದ್ರೂ, 6 ಮಂತ್ಸ್ ತಗೊಂಡ್ಬಿಡ್ಲಿ, ಸ್ಟಾರ್ ಆಗ್ಬಿಡ್ಲಿ.
ಸಾಧ್ಯನೇ ಇಲ್ಲ.
ಕೆಪಾಸಿಟಿ ಇಲ್ಲ ಅಂದ್ರೆ ಮಾತಾಡ್ಬಾರ್ದಲ್ಲ ಅಲ್ಲ, ಅಷ್ಟೇ ನಾನು ಹೇಳೋದು.
Of course. Yes.
ಯಾರೊಬ್ರು ಕೆಳಗ್ ಬಿದ್ದಿದ್ದಾರೆ ಅಂದ್ರೆ ಮಾತಾಡೋದು ತಪ್ಪು.
I think ಬಹುಶಃ ಇಷ್ಟೆಲ್ಲಾ ಪ್ರಕರಣಗಳಲ್ಲೂ the best reply ಇದು ಅಂತ ನಂಗೆ ಅನಿಸ್ತಾ ಇದೆ ಇವತ್ತು.
ಇಲ್ಲ, ನನಗೆ ಅನ್ಸಿದ್ ಆನೆಸ್ಟ್ ಆಗಿ, ಯಾಕಂದ್ರೆ ನಾವು ತುಂಬಾ ಜೊತೆಲಿ ಕಳೆದಿದ್ದೀವಿ, ತುಂಬಾ ತುಂಬಾ ದಿನ ಕಳೆದಿದ್ದೀವಿ.
ಯಾ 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 ಹ್ಮ್
ಸೊ ಯಾವ್ದೋ ಒಂದು ಪೋಸ್ಟ್ ಹಾಕಿಲ್ಲ ಅಂದಿದ ತಕ್ಷಣನೇ ಅವ್ರ ಮೇಲೆ ಮರ್ಯಾದೆ ಇಲ್ಲ ಅಂತಲ್ಲ, ಏನೋ ಒಂದು ಅಂದ್ರೆ ಇವತ್ತು ಈಗ ನನ್ಗೂ ಆಸೆ, ಇವ್ರಿಗೂ ಆಸೆ, ನಿಮ್ಗೂ ಆಸೆ, JC ಒಳಗ್ ಬಿಡ್ತಾರ ನಮ್ಮನ್ನ?
ಹ್ಮ್ ಸಾಧ್ಯನೇ ಇಲ್ಲ.
ಚಾನ್ಸ್ ಇಲ್ಲ. ಅದಕ್ಕೊಂದು ರೂಲ್ಸ್ ಇರತ್ತಲ್ಲ, ನಾವು ಕೇಳಿದೀವಿ, ಅಲ್ಲಿಂದ ಬರ್ಬೇಕು, ಅವರು ನಮ್ಮನ್ನ ನೋಡ್ಬೇಕು ಅಂದಾಗ ನಮ್ಗೊಂದು ಡೇಟು ಟೈಮು ಅಂತ ಫಿಕ್ಸ್ ಮಾಡ್ತಾರೆ, ಅಲ್ಲೋಗಿ ನಾವು ಹೋಗ್ತೀವಿ.
ಖಂಡಿತ. ಯಾ.
ನಾವು ಮರ್ಯಾದೆ ಕೊಡ್ಬೇಕಲ್ಲ ಅದಕ್ಕೆ.
ಹ್ಮ್
ನನ್ಗೆ ಎಮೋಷನ್ ಅಲ್ಲ ಎಲ್ಲರಿಗೂ, ನಮ್ಮಣ್ಣ ಒಳಗಿದ್ದಾರೆ ಅನ್ನೋದು.
ಹೌದು,
ಎಲ್ಲರೂ ನುಗ್ಬಿಟ್ಟೆ ಪೊಲೀಸ್ ಸ್ಟೇಷನ್ ಏನಾಗತ್ತೆ? ಹಾ, ಎಷ್ಟ್ ಜನ ಇದಾರೆ ಅಲ್ಲಿ ಫ್ಯಾನ್ಸು ಆಲ್ ಓವರ್ ಕರ್ನಾಟಕ?
ತುಂಬಾ ಜನ, ಅತಿ ಹೆಚ್ಚು ಫ್ಯಾನ್ಸ್ ಫಾಲೋವರ್ಸ್ ಇರುವಂತ ಒಬ್ಬ ಸ್ಟಾರ್ ನಟರು ಅವರು.
ನುಗ್ಬಿಟ್ರೆ ಸಡನ್ ಆಗಿ
ಹೌದು.
ನಮ್ ಬೆಂಗಳೂರಲ್ಲೇ ಎಷ್ಟ್ ಜನ ಇದಾರೆ? ಸಡನ್ ಆಗಿ ಎಲ್ಲ ಸ್ಟೇಷನ್ ಹತ್ರ ನುಗ್ಬಿಟ್ರೆ
ಅಲ್ಲ ಬಿಡ್ತಾರೆ ಅಂತ ಗೊತ್ತಾದ್ರೆ ಬೆಂಗಳೂರೇನು ದುಬೈಲಿದ್ರು ಬರ್ತಾರೆ.
ಅಂದ್ರೆ ನಿಮಗೆ ರಾಜ್ಕುಮಾರ್ ಸರ್ ಸತ್ತಾಗ, ಜಯಲಲಿತಾ ಅವ್ರು ಸತ್ತಾಗ, ವಿಷ್ಣುವರ್ಧನ್ ಸರ್ ಸತ್ತಾಗ ಟೆನ್ಷನ್ ಏನ್ ಮಾಡ್ತಿದ್ರು ಗೊತ್ತಿಲ್ಲ.
ಹಾ. ಹ್ಮ್
ರೋಡಲ್ಲಿ ಹೋಗ್ತಾ ಕಲ್ಲು ಹೊಡೆದ್ ಬಿಡೋರು, ಸೀಮೆಣ್ಣೆ ಹಚ್ಕೊಂಡು ಸತ್ತೋಗೋರು, ಎಷ್ಟು ಜನ ಸತ್ತಿದಾರಲ್ಲ, ಎಮೋಷನ್ ಅದು.
ಹೌದು ಹೌದು ಹೌದು. Yeah.
ಈ ಟೈಮಲ್ಲಿ ಯಾರು ಆಟ ಆಡ್ಬಾರ್ದು.
Yes, I think the best reply ever ಅಂತಾನೆ ಹೇಳ್ಬೋದು ನೀವು ಕೊಟ್ಟಿರುವಂತ ಒಂದು ಮಾತು. ತುಂಬಾ ಖುಷಿ ಆಯ್ತು ಈ ಒಂದು ಆನ್ಸರ್ ಕೇಳಿ. ಕೊನೆಯದಾಗಿ ಈ ಸಿನಿಮಾವನ್ನ ಎಲ್ರು ಬಂದು ನೋಡ್ಬೇಕು ಅಂದ್ರೆ ಯಾವ ಒಂದು ಕಾರಣಕ್ಕೆ ಬಂದು ನೋಡ್ಬೇಕು, ಹಾಗೆ ನಿಮ್ದೇ ಸ್ಟೈಲ್ ಅಲ್ಲಿ ಆಡಿಯನ್ಸ್ ನ ಕರೆಯೋದಾದ್ರೆ ಯಾವ ರೀತಿ ಕರೀತೀರಾ ಅಂತ?
ಸಿನಿಮಾದಲ್ಲಿ ಇವತ್ತಿನ ಕಂಪ್ಲೇಂಟ್ ಏನು ಅಂದ್ರೆ ಕಂಟೆಂಟ್ ಮಾಡ್ತಿಲ್ಲ, ಕಂಟೆಂಟ್ ಮಾಡ್ತಿಲ್ಲ ಅನ್ನೋದು ಇದೆ.
ಹ್ಮ್
ತುಂಬಾ ಕಂಟೆಂಟ್ಗಳು ಮಾಡ್ತಾ ಇದೀವಿ ಈಗ ಆಕ್ಚುಲಿ, ಅದು ಪ್ರೆಸೆಂಟ್ ಆಗ್ತಿಲ್ಲ ಅಷ್ಟೇ.
ಹ್ಮ್
ತುಂಬಾ ಒಳ್ಳೆ ಕಂಟೆಂಟ್ ಇದು. ಅಂದ್ರೆ ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ಈ ಸಿನಿಮಾ ಬಂದ್ರೆ ಸಖತ್ತಾಗಿ ಮಾಡಿದನ್ ಗುರು, ಏನ್ ಮಾಡಿದನ್, ಏನ್ ಲುಕ್ಕು ಅಂತ ಅದು ಪಾಸಿಟಿವ್ ಆಗೇ ಬರುತ್ತೆ ಹೊರಗಡೆ.
ಹ್ಮ್
ಅಂದ್ರೆ ಆ ಹೀರೋಗಳು ಬಂದು ಇಲ್ಲೇನ್ ಪ್ರಮೋಟ್ ಮಾಡಲ್ಲ, ಯಾರು ನಮಗ್ ಬಂದ್ ಸಿನಿಮಾ ನೋಡಿ ಅಂತ ಹೇಳಲ್ಲ.
ಓಕೆ. ಎಸ್.
ಬಟ್ ಆದ್ರೂ ಅದು 100 crores club ಹೋಗುತ್ತೆ, ನಮ್ಮವರೆಲ್ಲ ಸಿನಿಮಾ ನೋಡ್ತಾರೆ.
ಯಾ.
ಇದು ಏನು ಗಾದೆ ಹೇಳ್ತಾರಲ್ಲ, ಹಿತ್ಲು ಗಿಡ ಮದ್ದಲ್ಲ ಹಂಗೆ.
ಹ್ಮ್
ಸೊ ಆ ಪಾಸಿಟಿವ್ ಆಗಿ ಒಂದು ಬಂದಾಗ್ಲೇನೆ ಜನ ಆಡಿಯನ್ಸ್ ಫುಲ್ ಆಗೋದು, ಥಿಯೇಟರ್ಗೆ ಬರೋದು.
ಯಾ.
ಸೊ ತುಂಬಾ ಚೆನ್ನಾಗಿದೆ. ಲೂಪ್ ಹೋಲ್ಸ್ಗಳು ಇದ್ದೇ ಇರುತ್ತೆ. ಸಿನಿಮಾ ಅಂದ್ರೆ ನಾವು ಸೂಪರ್ ಆಗಿ ಮಾಡ್ತೀವಿ, ನಮ್ಗೆಲ್ಲ ಯಾವ್ದು ಇಲ್ಲ, ಅವರು ಹೊಸ ಡೈರೆಕ್ಟ್ರು, ಸಣ್ಣ ಪುಟ್ಟ ತಪ್ಪಿರತ್ತೆ, ನೆಕ್ಸ್ಟ್ ಸಿನಿಮಾ ತಪ್ಪು ತಿದ್ಕೊಂತಾರೆ.
ಹ್ಮ್
ನಾವು ಏನೋ ಒಂದ್ ಸಣ್ಣ ತಪ್ಪು ಮಾಡಿರ್ತೀವಿ, ಇವರು ಒಂದ್ ತಪ್ಪು ಮಾಡಿರ್ತೀವಿ. ಸಿನಿಮಾ ಇನ್ ಸಿನಿಮಾಗೆಲ್ಲ ಕಲಿಯೋದು.
ಯಾ.
ಸೊ ಜನ ಬೆಳೆಸ್ಬೇಕು. ಸೊ ಎಲ್ಲೂ ಕೊಡೋ 100 ರೂಪಾಯಿಗೆ ಸಿನಿಮಾ ಮೋಸ ಆಗಲ್ಲ. ಒಂದ್ 2 ಅವರ್ಸ್ ನೀಟ್ ಎಂಟರ್ಟೈನ್ ಮಾಡುತ್ತೆ ಸಿನಿಮಾ.
ಹ್ಮ್ ಓ.
ಅಂದ್ರೆ ಇವ್ರಿಗೂ ಒಂದ್ ಲೈಫ್ ಆಗತ್ತಲ್ಲ, ಲೈಫ್ ಜೀವನ ಕಟ್ಕೊಬೇಕು ಅಂತ ಬಂದಿದಾರಲ್ಲ.
ಎಸ್. ಓಕೆ, ನೀವು?
ಅದೇ ಸರ್ ಹೇಳ್ದಂಗೆ ಒಂದು ಸಿನಿಮಾ ಗೆದ್ರೆ ಒಬ್ರು ಪ್ರೊಡ್ಯೂಸರ್ ಮಾತ್ರ ಬದುಕಲ್ಲ. ನಮ್ಮಂತ ಕಲಾವಿದರು, ಟೆಕ್ನಿಷಿಯನ್ಸ್ ತುಂಬಾ, ನಾನು ಒಂದ್ ಸಿನಿಮಾದಿಂದ ಒಂದ್ 400-500 ಜನ ಬದುಕ್ತೀವಿ.
Yeah.
So ನಮ್ 400-500 ಜನ ಅಂದ್ರೆ 400-500 ಫ್ಯಾಮಿಲಿ.
Hmm
ಸೊ ನಾವೆಲ್ಲ ಹೊಟ್ಟೆ ತುಂಬಾ ಊಟ ಮಾಡ್ಬೇಕಂದ್ರೆ ಸಿನಿಮಾ ಗೆಲ್ಬೇಕು. ಸೊ ನೀವು ಕೊಡೋ 2 ಅವರ್ ಟೈಮು ನಮ್ಮ ಇಡೀ ಭವಿಷ್ಯನ ನಿರ್ಧಾರ ಮಾಡುತ್ತೆ.
hmm
ಬಟ್ ಡೈರೆಕ್ಟರ್ದಾಗ್ಲಿ, ಹೀರೋದಾಗ್ಲಿ, ಆರ್ಟಿಸ್ಟ್ದಾಗ್ಲಿ, ಸೊ ಎಲ್ಲ ಕೆಲ್ಸಗಾರರು. ಥಿಯೇಟ್ರು ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಒಂದ್ ದಿವಸ ಥಿಯೇಟರ್ ಮುಚ್ಚಿದ್ರೆ ಟೆಕ್ನಿಷಿಯನ್ಸ್ ಎಲ್ಲಿ ಹೋಗ್ಬೇಕು, ನಾವು ಕಲಾವಿದ್ರು ಎಲ್ಲಿ ಹೋಗ್ಬೇಕು, ಎಲ್ಲರೂ ಎಲ್ಲಿ ಹೋಗ್ಬೇಕಲ್ವಾ?
S,
ನಿಮ್ಮ ಅಮೂಲ್ಯವಾದ 2 ಗಂಟೆ ನಮ್ಮ ಜೀವನ, ಈ ನಮ್ಮ 100 ವರ್ಷದ ಆಯುಷಿಗೆ ಸಮ.
ಖಂಡಿತ.
ಈ 2 ಅವರ್ ನಮ್ಮ 100 ವರ್ಷ ಆಯುಷಿಗೆ ಸಮ. ಪ್ಲೀಸ್ ಬನ್ನಿ, ಒಳ್ಳೊಳ್ಳೆ ಕಂಟೆಂಟ್ ಇದೆ, ತುಂಬಾ ಒಳ್ಳೆ ಕಂಟೆಂಟ್ ಇದೆ. ಹಿರಣ್ಯ ನಾನು ಸುಮ್ಮನೆ ಎಲ್ಲ ಸಿನಿಮಾಕ್ಕೂ ಸುಮ್ಮನೆ ಹೋಗಲ್ಲ, ತುಂಬಾ ಚೆನ್ನಾಗಿದೆ ಸಿನಿಮಾ.
ಹ್ಮ್ ಹ್ಮ್
ಸೊ ನನಗೆ ಅನಿಸ್ತಾ ಇತ್ತು ಪರ್ಸನಲಿ, ನಾ ಪ್ರೊಡ್ಯೂಸರ್ಗಳು ಸರ್ ಪ್ರಮೋಷನ್ ಇದ್ದಾಗ ಹೇಳಿ ನಾನು ಬರ್ತೀನಿ, ನಾನು ತುಂಬಾ ಒಳ್ಳೇದಿದೆ ಸಿನಿಮಾ ಮೇಲೆ ಹೋಪ್ ಇದೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ, ಸಿನಿಮಾನ ಗೆಲ್ಸಿ. ನಿಮ್ಮ ಸೇವೆ ಮಾಡೋಕ್ಕೆ, ನಿಮ್ಮನ್ನ ನಗ್ಸಕ್ಕೆ ಮತ್ತು ನಿಮ್ಮನ್ನ ಎಂಟರ್ಟೈನ್ ಮಾಡೋಕ್ಕೆ ನಾನು ಸದಾ ಸಿದ್ಧರಾಗಿರ್ತೀನಿ.
Super sir.
ಅದೇ ಮೇಡಮ್, ಸರ್ ಹೇಳ್ದಂಗೆ ಒಂದು ಕಂಟೆಂಟು, ಒಂದು ಕಮರ್ಷಿಯಲ್ ಎಲಿಮೆಂಟ್ಸು, ಪರ್ಫಾರ್ಮೆನ್ಸು, ಆಮೇಲೆ ಈಗ ಹೀರೋಗಳ ಕೊರತೆ ಕಮ್ಮಿ ಇದೆ.
ಹ್ಮ್ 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 ಹ್ಮ್
ಆ ಇದಕ್ಕೆ sir out of out 6.4 height, ಆ ಜಾಗ ಒಂದು ಇದೆಯಲ್ಲ ಅಪ್ಕಮಿಂಗ್ Star ಇದ್ರೆ ಆ ಒಂದು ಇದನ್ನ ಅವ್ರು ಸರ್ ಇದು ಮಾಡ್ತಾರೆ.
yeah. Yes.
ನೋಡಿರ್ತಾರಲ್ವಾ ಸುಮಾರು ಹೀರೋಗಳು ನೋಡಿ ನೋಡಿ ಇನ್ನೊಂದು ಹೊಸ ಇದು ಬೇಕು ಅನ್ನೋದು ಆ ಸರ್ ಇಂದ ಅದು ನೆರವೇರುತ್ತೆ.
Yeah.
ಮತ್ತೆ ರೈಟಿಂಗು ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಎಲ್ಲ ಮಿಕ್ಸ್ಡ್ ಸರ್ ಹೇಳ್ದಂಗೆ ಬಂದು ನೋಡಿ.
Okay, super. So ಇದಿಷ್ಟು ನಮ್ಮ ಹಿರಣ್ಯ ಚಿತ್ರದೊಡಗಿನ ಮಾತುಕತೆ ಆಗಿತ್ತು. ಬಹುಶಃ ನಿಮ್ಮೆಲ್ರಿಗೂ ಈ ಒಂದು ಸೆಷನ್ ಇಷ್ಟ ಆಗಿರುತ್ತೆ ಅಂತ ನಾನು ಕೂಡ ಅನ್ಕೊಳ್ತೀನಿ. And thank you so much for joining us.
Thank.
Yes, ಇದೇ ಜುಲೈ 19ಕ್ಕೆ ಈ ಒಂದು ಸಿನಿಮಾ ಬರ್ತಾ ಇದೆ. ನಾವೆಲ್ಲರೂ ಕೂಡ ಒಟ್ಟಿಗೆ ಹೋಗಿ ಚಿತ್ರಮಂದಿರಗಳಲ್ಲಿ ಈ ಸಿನಿಮಾವನ್ನ ನೋಡೋಣ, ನಮ್ಮ ಕನ್ನಡ ಸಿನಿಮಾವನ್ನ ಸಂಭ್ರಮಿಸೋಣ. ಅಂಡ್ ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ಸ್ ಗಳಿಗಾಗಿ ನೋಡ್ತಾ ಇರಿ Cinibuzz Kannada. Thank you so much.